ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಬಂದು ನಮ್ಮ ಮೈಂಡ್ ಪವರ್ನ ಹೆಚ್ಚಿಸ್ಕೊಳ್ಳೋದು. ಹೇಗಪ್ಪ ನಮ್ಮ ಮೈಂಡ್ ಪವರ್ನ ಹೆಚ್ಚಿಸ್ಕೊಳ್ಳೋದು, ಹೇಗೆಲ್ಲ ಸಕ್ಸಸ್ ಆಗೋದು, ನಮ್ಮ ಮೈಂಡ್ ಪವರ್ನ ಹೆಚ್ಚಿಸ್ಕೊಳ್ಳೋಕೆ ಸಾಧ್ಯನಾ? ಹೌದು, ಹೆಚ್ಚಿಸ್ಕೋಬೋದು. ಯಾವ ರೀತಿ? ಈಗ ನಿಮಗೆ ಸ್ಕ್ರೀನ್ ಮೇಲೆ ಈ ಕಲ್ಲಿನ ರಥ ಹಂಪಿ ಕಾಣಿಸ್ತಿದೆ ಅಲ್ವಾ? ಈ ಚಿತ್ರನ ನಾವು ನೋಡಿದ್ರೆ ನೆನಪಲ್ಲಿ ನೈಂಟಿ ಪರ್ಸೆಂಟ್ ಇದ್ದೇ ಇರುತ್ತೆ. ಏನಕ್ಕೆ ಕೇಳಿದ್ರೆ ಮಾತ್ರ ಅದು ಕಾಲ್ಪನಿಕವಾಗಿ ಉಳಿದೋಗ್ಬಿಡುತ್ತೆ. ಅದೇ ಆ ಚಿತ್ರನ ನಾವು ವೀಕ್ಷಣೆ ಮಾಡಿದಾಗ ಅದು ನಮ್ಮ ಮೆಮೊರಿಯಲ್ಲಿ ಸದಾ ಇದ್ದೇ ಇರುತ್ತೆ. ಹೌದು ಫ್ರೆಂಡ್ಸ್, ನಾವು ಒಂದು ಫಿಲಮ್ನ ನೋಡಿದಾಗ ಅಥವಾ ಏನೇ ಚಿತ್ರಗಳನ್ನು ನಾವು ವೀಕ್ಷಣೆ ಮಾಡಿದಾಗ ಅದು ನಮ್ಮ ಮೆಮೊರಿಲಿ ಸದಾಕಾಲ ಉಳಿಯುತ್ತೆ. ನಾವು ಅದನ್ನ ಫೋಕಸ್ಸಿಂದ ನಾವು ಅದನ್ನ ನೋಡಿರ್ತೀವಿ, ವೀಕ್ಷಣೆಯನ್ನು ಮಾಡಿರ್ತೀವಿ. ಇದರಿಂದ ನಮ್ಮ ಮೈಂಡ್ ಪವರ್ ಹೆಚ್ಚಿನದಾಗಿ ಉಳಿತಾ ಹೋಗುತ್ತೆ. ಅದೇ ನಾವು ಒಂದು ಪಾಠನ ಕೇಳಿದಾಗ ಅಷ್ಟು ನೆನಪಲ್ಲಿ ಉಳಿಯಲ್ಲ. ಏನಕ್ಕೆ ಏನಕ್ಕಪ್ಪ ಅಂತಂದರೆ ನಾವು ಬರೀ ವೀಕ್ಷಣೆಯನ್ನು ಮಾಡದೆ ಕೇಳಿಸ್ಕೊಂಡಿರ್ತೀವಿ. ವೀಕ್ಷಣೆಯ ಜೊತೆಗೆ ನಾವು ಆ ಕಾಲ್ಪನಿಕ ಚಿತ್ರ ಆಗಿರ್ಬೋದು, ಒಂದು ಮನೋರಂಜನಾತ್ಮಕ ಚಿತ್ರ ಆಗಿರ್ಬೋದು ನೋಡಿದಾಗ ಅದು ನಮ್ಮ ನೆನಪಿನಲ್ಲಿ ಸದಾ ಉಳಿಯುತ್ತೆ. ಈ ಮೈಂಡ್ ಪವರ್ನ ಹೆಚ್ಚಿಸ್ಕೊಳ್ಳೋದು ಹೇಗೆ? ಹೇಗಪ್ಪ ಅಂತಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ನೀವು, ನಾನು ನಿನ್ನೆ ಟಾಪಿಕಲ್ಲಿ ಹೇಳಿದ್ದೆ, ಹಾವು ಬಿಸಿ ನೀರು ಸೇವನೆ ಮಾಡಿ, ಯೋಗಾಸನ ಮಾಡಿ, ಎಕ್ಸಸೈಸ್ ಮಾಡೋದ್ರ ಮೂಲಕ ನಮ್ಮ ಮೈಂಡು ಆ್ಯಕ್ಟಿವ್ ಆಗುತ್ತೆ. ಈ ಆ್ಯಕ್ಟಿವ್ನೆಸ್ಸಿಂದ ನಮ್ಮದು ಮೈಂಡ್ ಆ್ಯಕ್ಟಿವ್ ಆಗೋದ್ರಿಂದ ನಾವು ಏನೇ ನೋಡಿದ್ರೂ ಕೇಳಿದ್ರೂ ನಾವು ಫೋಕಸ್ಸು ಒಂದೇ ಕಡೆ ಇರುತ್ತೆ. ಇದರಿಂದ ನಮ್ಮ ಮೈಂಡನ್ನ ನಾವು ಆ್ಯಕ್ಟಿವ್ ಆಗಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಮೈಂಡ್ ಪವರ್ನ ಹೆಚ್ಚಿಸ್ಕೋಬೇಕು ಅಂತಂದರೆ ನಾವು ಅದನ್ನ ಫೋಕಸ್ ಅಂದರೆ ನಮ್ಮ ಮನಸ್ಸಿನ ಸ್ಥಿತಿ ಏನಾಗಿರಬೇಕು ಅಂದರೆ ಉತ್ತಮವಾಗಿರಬೇಕು. ನಮ್ಮ ಮನಸ್ಸು ಯಾವಾಗಲೂ ಖುಷಿಯಾಗಿರಬೇಕು. ಇದರಿಂದ ಮಾತ್ರ ನಾವು ಒಂದು ಕಡೆ ಫೋಕಸ್ ಆಗೋಕ್ಕೆ ಸಾಧ್ಯ. ಮನೆಯಲ್ಲಿ ಕಿರಿಕಿರಿ ಆಗಿರ್ಬೋದು, ಫೋನ್ ಸೌಂಡ್ ಆಗಿರ್ಬೋದು, ಟಿ ವಿ ಸೌಂಡ್ ಆಗಿರ್ಬೋದು, ಇದೆಲ್ಲ ಕೇಳ್ತಾನೆ ಹೋದರೆ ನಿಮ್ಮ ಮೈಂಡು ಅಷ್ಟು ಡಿಸ್ಟರ್ಬೇಷನ್ ಆಗ್ತಾನೆ ಇರುತ್ತೆ. ನಾವು ನೋಡ್ತಾನೆ ಇರ್ತೀವಿ. ಪ್ರತಿಯೊಂದು ಚಿತ್ರಗಳನ್ನ ನೋಡಬೇಕಾದ್ರೆ ಅಲ್ಲಿ ಅಡುಗೆ ಮನೇಲಿ ಎಲೆ ಸೀದೋದ್ರೂ ನಮ್ಮ ವೀಕ್ಷಣೆ ಎಲ್ಲ ಸೀರಿಯಲ್ ಕಡೆ ಇದ್ದೇ ಇರುತ್ತೆ ಅಥವಾ ಮೊಬೈಲ್ ಕಡೆ ಇದ್ದೇ ಇರುತ್ತೆ. ಇದರಿಂದ ನಾವು ನೋಡಿ, ನಾವು ಓದಿನ ಕಡೆ ಫೋಕಸ್ ಮಾಡೋದಕ್ಕಿಂತ ಹೆಚ್ಚಾಗಿ ಮೊಬೈಲ್, ಟಿ ವಿ ಮೇಲೆ ಫೋಕಸ್ನ ಜಾಸ್ತಿ ಮಾಡ್ತೀವಿ. ಅದೇ ನಾವು ಓದಿನ ಕಡೆ ಫೋಕಸ್ನ ಜಾಸ್ತಿ ಮಾಡಿದಾಗ ನಮ್ಮ ಮೈಂಡ್ ಪವರ್ ಹೆಚ್ಚಿನದಾಗಿ ಉಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ನಾವು ಜ್ಞಾನನ ಪದ್ಮಾಸನದಲ್ಲಿ ಕೂರುವ ಮೂಲಕ ನಾವು ಮೈಂಡ್ ಪವರ್ನ ಹೆಚ್ಚಿಸ್ಕೊತಾ ಹೋಗ್ಬೋದು. ನಾವು ಒಂದು ಚಿತ್ರನ ವೀಕ್ಷಣೆಯನ್ನು ಮಾಡೋದ್ರ ಮೂಲಕ ನಮ್ಮ ಮೈಂಡ್ ಪವರ್ನ ಹೆಚ್ಚಿಸ್ಕೊಳ್ತಾ ಹೋಗ್ಬೋದು. ನೀವು ಒಂದು ಪಾಠನ ಓದಿ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಇದರಿಂದ ನೀವು ಆ ನೆನಪಿನ ಶಕ್ತಿಯನ್ನು ಹೆಚ್ಚು ಕಾಲ ಉಳಿಸ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ನಮ್ಮ ಮೈಂಡ್ ಪವರ್ ಜಾಸ್ತಿ ಉಳ್ಕೊಳ್ಳೋದು ರೈಟ್ ಸೈಡಲ್ಲಿ ನಾವೇನೇ ಓದಿದಾಗ ನಮ್ಮ ಮೆದುಳು, ನಮ್ಮ ಮೆದುಳಿನಲ್ಲಿ ಬಲಭಾಗದ ಮೆದುಳು ಹೆಚ್ಚಿನದಾಗಿ ತೊಂಬತ್ತು ಪ ನೂರು ಪರ್ಸೆಂಟ್ ಓದಿದಷ್ಟು ತೊಂಬತ್ತು ಪರ್ಸೆಂಟ್ ನಮ್ಮ ಮೆದುಳಿನಲ್ಲಿ ಉಳಿಯೋಕ್ಕೆ ಸಾಧ್ಯ ಆಗುತ್ತೆ. ಅರ್ಥ ಆಯ್ತಾ ಫ್ರೆಂಡ್ಸ್? Thank you.